ಗಾಯ್ಸ್, ನನ್ನ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು R C B cup ಗೆಲ್ಲಂತ ನಮ್ಮ ಊರು ದೇವರಾದ ಶ್ರೀ ವನತಾತ ದೇವಸ್ಥಾನಕ್ಕೆ ಬಂದೀವಿ. ಇನ್ನ ನಮ್ಮ ಫ್ರೆಂಡ್ಸ್ ಎಲ್ಲ ಬರೋರ. ಬಂದ ತಕ್ಷಣ ಪೂಜೆ ಸ್ಟಾರ್ಟ್ ಆಕುಂತ. ಯಾಕಪ್ಪ ಪೂಜೆ ಅಂತಂದ್ರ, ಭಾಳ ಅಂದ್ರ ಭಾಳ ವರ್ಷ ಆಯ್ತು ನಮ್ಮ ಆರ್ ಸಿ ಬಿ ಕಪ್ ಗೆದ್ದಿಲ್ಲ. ಎಷ್ಟು ವರ್ಷ ಆಯ್ತು ಅಂದ್ರೆ ಹದಿನೆಂಟು ವರ್ಷ ಆಯ್ತು. ನಮ್ಮನ್ನ ಕೈದು ಕೈದು ಸಾಕಾಗ್ಯದ. ಈ ವರ್ಷ ಫೈನಲ್ಗೆ ಹೋಗ್ಯದ. ಲಾಸ್ಟ್ ಟೈಮ್ ಎರಡ್ ಸಾವಿರದ ಹದಿನಾರದಾಗ ಹೋಗಿತ್ತು ಫೈನಲ್ಗೆ. ಆ ಸಲ ಏನೋ ದುರ್ದೈವ ಸೋತಿತ್ತು. ಹಂಗಾಗಿ ಈ ಸಲ ಆ ಥರ ಆಗ್ಬಾರ್ದು, ಎಲ್ಲೇ ಮತ್ತೆ ಗೆದ್ದಿಬೇಕು, ಕಪ್ಪು ಒಂದು ಮನೆಗೆ ತರಬೇಕು. ಕೊಹ್ಲಿ ಮತ್ತೆ ನಮ್ಮ ತಂಡದ ಎಲ್ಲ ಆಟಗಾರರು ಚಂದ ಆಡ್ಬೇಕು, ಅವ್ರಿಗೆ ದೃಷ್ಟಿ ಬೀಳ್ಬಾರ್ದು ಅಂತ ಹೇಳಿ ಆ, ಇಡೀ ತಂಡಕ್ಕೆ ಇಡೀ ತಂಡದ್ದೇ ಒಂದು ಬ್ಯಾನರ್ ಮಾಡಿಸ್ವಿ, ಪೂರಾ ಫೋಟೋ ಆ ತಂಡಕ್ಕೂ ಮತ್ತೆ ಅಂದ್ರೆ ಇಡೀ ನಮ್ಮ ಆರ್ ಸಿ ಬಿ ಎಲ್ಲಷ್ಟಕ್ಕೂ ಪೂಜೆ ಮಾಡಿ, ಮತ್ತೆ ಅಂದ್ರೆ ಅವರಿಗೆ ದೃಷ್ಟಿ ತೆಗೆದು ಯಾವುದೇ ಒಂದು ವಿಘ್ನ ಅವೆಲ್ಲ ಬರಬಾರ್ದು ಸೆಂಟರ್ ಅಂತ ಕೇಸಿ ಪೂಜೆ ಮಾಡ್ಸಕ್ ಕುಂತೀವಿ. ಪೂಜೆ ಮಾಡಿ ಒಟ್ಟ ನಮ್ಮ ಆರ್ ಸಿ ಬಿ ಕಪ್ಪು ಗೆದಿಲಿ ಅಂತ ನೀವನ್ನ ಬೇಡ್ಕೇರಿ, ನಾವ್ನ ಬೇಡ್ಕೊಂತೀವಿ. ಇನ್ನ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಈ ನೆಕ್ಸ್ಟ್ ಪೂಜೆ ಯಾವ ಥರ ಮಾಡ್ದಂತ ತೋರಿಸ್ತು ಬರ್ರಿ. ಇಲ್ಲಿ ಏನ್ ಕಾಣ್ತಲ್ಲ, ಇದೇ ನಮ್ಮ ಊರಿನ ದೇವರು. ನಮ್ಮ ಊರಿನ ಎಲ್ಲ ಪ್ರತಿಯೊಂದು ಜನ ಬಹಳಷ್ಟು ನಂಬಿಕೆ ಇಟ್ಟಂತ ದೇವರು ಶ್ರೀ ವನತಾತ. ಹಂಗಾಗಿ ನಾವು ಇಲ್ಲಿ ದೇವ್ರ ಮೇಲೆ ಬೇಡಿಕೆ ಕುಂತೀವಿ. ನೀವು ಬೇಡಿಕೆ ರೀ, ನಿಮ್ಮ ಮನೆ ದೇವ್ರ ಮೇಲೆ ಬೇಡಿಕೆ ರೀ. ನಮ್ಮ ಮನೆ ದೇವ್ರ ಮೈಲಾರ್ಲಿಂಗ, ನಮ್ಮ ಮೈಲಾರ್ಲಿಂಗ ನಾ ಬೇಡ್ಕೊಂಡಿ. ನಿಮ್ಮ ಮನೆ ದೇವ್ರ ಮೇಲೆ ನೀವು ಬೇಡಿಕೆ ರೀ. ಏನ್ ಏನಂತ ಬೇಡ್ಕೋಬೇಕಂತಂದ್ರ, ಎಲ್ಲೇ ಮಾತು ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ಹೆಂಗನ ಮಾಡಿ ಗೆದಿಬೇಕಂತ ಬೇಡಿಕೆ ರೀ. ನಾವಂತಂದ್ರ ಫೈನಲ್ ನೋಡಕ ಭಾಳ ಭಾಳ ಅಂದ್ರ ಭಾಳ ಕೈಯಾಗ ಕುಂತೀವಿ. ನೀವು ಬಿ ಕೈತಿರ್ತೀರಿ ಬಿಡ್ರಿ. ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಜನ ಆ ದೇವರಲ್ಲಿ ವಿನಂತಿಸ್ಕೊಳ್ರಿ, ಕಪ್ಪು ಗೆದಿಲ್ಲ ಅಂತ ಕೇಸಿ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಶ್ರೀ ವನ್ಯತಾತ ದೇವಸ್ಥಾನಕ್ಕೆ ಬಂದೀವಿ. ಯಾಕಪ್ಪ ಅಂತಂದ್ರ ನಮ್ಮ ತಂಡ R C B Royal Challengers Bengaluru last time ಎರಡ್ ಸಾವಿರದ ಹದಿನಾರದಾಗ ಫೈನಲ್ಗೆ ಹೋಗಿತ್ತು. ಮತ್ತೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಫೈನಲ್ಗೆ ಹೋಗ್ಯದ. ನಮ್ಮ ತಂಡ ಫೈನಲ್ನಲ್ಲಿ ಗೆದ್ದು ಕಪ್ಪು ನಮ್ಮದಾಗಿಸ್ಕೊಳ್ಬೇಕಂತ ನಾವು ಇವತ್ತು ಪೂಜೆ ಮಾಡ್ಸಕ್ ಬಂದೀವಿ. ಅದಕ್ಕೆ ಶ್ರೀ ವನ್ಯತಾತ ದೇವಸ್ಥಾನಕ್ಕೆ ಬಂದೀವಿ. ಎಲ್ಲ ಭಕ್ತಾದಿಗಳು, ನಾವು ಎಲ್ಲ ಜನ ಬೇಡಿಕೆ ಕುಂತಿ ದೇವ್ರ ಮೇಲೆ, ನೀವು ಬೇಡಿಕೆ ರೀ ದೇವ್ರಿಗೆ, ಈ ಸಲ ಕಪ್ಪು ನಮ್ದೇ ಆಗಲ್ಲ ಅಂತ ಕೇಸಿ. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ದೇ, ಈ ಸಲ ಈ ಸಲ ಕಪ್, ಈ ಸಲ ಕಪ್. ಎಷ್ಟ್ ಜನ ನಿಂತೀವಲ್ಲ, ನಮ್ಗೆಲ್ಲ ಮಂದಿ ಕ್ರಿಕೆಟ್ ಕಲಿಸಿದ ದೇವರು ನಮ್ಮ ಮಾಮ ಐಕಾನು. ಗಾಯ್ಸ್ ನೋಡ್ರಿ, ಇವಾಗ ಜಸ್ಟ್ ಫಸ್ಟ್ ವಿಡಿಯೋ ತೊಗೊಂಡ್ವಿ. ಆಮೇಲೆ ಪೂಜೆ ಮಾಡ್ಸಾಕ ದೇವ್ರ ಗುಡಿ ಒಳಗೆ ಹೊಂಟಿವಿ. ನಮ್ಮ ಹುಡುಗರೆಲ್ಲ ಹೊಂಟಾರ ಒಳಗ.
R C B ಗೆದ್ದು ಬರ್ಲಂತ ನಮ್ಮ ಎಲ್ಲಾ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಿಡಿಯಕ್ ಕುಂತಾರ. ನೀವು ನಾ ಬಿಡ್ಕೇರಿ ನೋಡ್ರಿ. ಗಾಯ್ಸ್ ನೋಡ್ರಿ, ಪೂಜಾ ಸ್ಟಾರ್ಟ್ ಆಕುಂತದ.
ಐದು ವಿಕೆಟ್.
ಐದು ವಿಕೆಟ್ ಸೈತ ಓಯಪ್ಪ ಕನ್ನಡಿಗ.
ಗಾಯ್ಸ್ ನೋಡ್ರಿ, ಪ್ರತಿಯೊಬ್ಬರಿಗೆ ಎಲ್ಲಾ ಜನಕ್ಕ ಭಂಡಾರ ಹಚ್ಚ ಕುಂತಾನ ಪೂಜಾರಿ.
ಪೂಜೆ ಮಾಡಕ್
ನೈಂಟಿ ನೈನ್ ಪರ್ಸೆಂಟ್ ಆಡಲ್ಲ, ಚಾಲೆಂಜ್ ಕಟ್ ಮತ್ತೆ. ಸಾಲ್ಟ್ ಬಿಗಿ ಬಂದೋಬಸ್ತಿಗ.
ಓ ಇಲ್ಲ ನೋಡಗ ನಮ್ಮ ಅಣ್ಣಗ.
ಕಪ್ಪು ನಮ್ದೇ ಆಗಲ್ಲ ಅಂತ ಕಪ್ಪಿಗೆ ಬಿ ಭಂಡಾರ ಹಚ್ಚಿದ ಪೂಜಾರಿ. ಇಲ್ಲ ಇಲ್ಲ ಗಪ್ಲಿರ್ಲ ವಿಡಿಯೋದ ಕೇಳ್ದು.
ಊದ್ಬೇಡ.
ಇರ್ಕ ಇರ್ಕ ಇರ್ಕ.
ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಭವಂ ಭವಾನಿ ಸಹಿತಂ ಭವಾನಿ ವಂದೇ ಶಂಭೋ ಉಮಾಪತಿಂ ಸುರಗುರಂ ವಂದೇ ಜಗತ್ಕಾರಣಂ ವಂದೇ ವರ್ಣಭೂಷಣಂ ವಂದೇ ಸುರಸಂಗಮಿತ್ರಂ ವಂದೇ ಮಾನವಕುಲಹಿತಂ ಶಿವಸಾಂಬಯಂ ಪಾರ್ವತಿ
ವಾತೆ ಮಹಾರಾಜ್ ಜೈ
ಬ್ರಹ್ಮಹಿತಾತ್ಮ ಪರಮಾತಹಿತಾತ್ಮ ಸ್ವಾಮಿ ರಾಮ್
ಮಹಾರಾಜ್ ಗೋ ಜೈ ಮಹಾರಾಜ್ ಗೋ ಜೈ. ಕೋಟ್ಗಳು.
ಕೋಟ್ಗೆ
ಕೋಟಿಗಳು ಶಿವಳು ಕೋಟಿಗಳು. ಜೈ R C B.
ಜೈ R C B.
ಈ ಸಲ ಕಪ್ ನಮ್ದೇ.
ಈ ಸಲ ಮನೆ ಬಾಗಿಲಿ ಬರ್ಲಿಕ್ಕಪ್ಪ. ಅಲ್ಲ, ಮನೆ ಬಾಗಿಲಿಗೆ ಆಯ್ತು, ಮನೆ ಮನೆ ಬಾಗಿಲಿಗೆ ಹೇಳು. ಎಲ್ಲರಿಗೆ ಒಂದೊಂದು ಪೀಸ್ ಕೊಡಿಸ್ತೇವೆ ಉಪ್ಪ.
ಏಸಿರಿ ಭಂಡಾರ ಭಂಡಾರ ಏಸಿರಿ ಭಂಡಾರ ಏಸಿರಿ ಭಂಡಾರ.
ಸಾಲ್ಟು ಈ ಸಲ ಹಾಕ್ಬೇಕು ಚಲೋ.
ಗಾಯ್ಸ್ ಜಸ್ಟ್ ಪೂಜೆ ಆಯ್ತು. ಎಲ್ಲಾ ಜನ ಬೆಡಿಯ ಕುಂತಾರ ಮನುಷ್ಯನಾಗ ಕೈ ಮುಗ್ದು ಈ ಸಲ ಕಪ್ ಗೆದಿಲಪ್ಪ ಅಂತ. ಕಪ್ಪಿನ ಸಲಕ್ ನೋಡ್ರಿ ಎಷ್ಟೆಲ್ಲ ಮಾಡಕ್ ಕುಂತಾರ ನಮ್ಮ ಹುಡುಗರೆಲ್ಲ.
ಸ್ನ್ಯಾಪ್
ಕಪ್ಪಿಗೆ ನಮಸ್ಕಾರ ಮಾಡಕ್ ಒಂಥರ ಕಪ್ ಗೆಲ್ಲ ಅಂತಂದ್ ಕೇಶಿ. ಜಸ್ಟ್ ಆಯ್ತು ನೋಡ್ರಿ ಪೂಜಾ. ನೋಡ್ರಿ, ಶಿವಲಿಂಗ ಮತ್ತೆ ವನ್ನೈ ತಾತ ಆಶೀರ್ವಾದದೊಂದಿಗೆ ಈ ಸಲ ಕಪ್ಪು ಗೆದ್ದದಂತ ನಮ್ಮ ನಮ್ಮೆಲ್ಲರೂ ಬಹಳ ನಂಬಿಕೆ ಅದ. ಈ ಸಲ ಕಪ್ಪು ಗೆದ್ದೇ ಗೆದ್ದದ ಆರ್ ಸಿ ಬಿ. ನೀವು ನಮ್ಮ ಥರನೇ ಬೇಡಿಕೆ ರೀ ದೇವರಿಗೆ, ನಿಮ್ಗೆ ಇಷ್ಟವಾದ ದೇವರಿಗೆ. ಜಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊಂಟಿವಿ. ಕೆಲವೊಬ್ರಿಗೆ ಪೂಜೆ ಮಾಡ್ಬೇಕಂತ ಇರ್ತದ, ಬಟ್ ಆಗಿರಲ್ಲ. ನಮ್ಮ ಜೋಡಿ ನೀವು ಅಂತ ತಿಳ್ಕರಿ. ಆ, ಮತ್ತೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇಲ್ಲಿಗೆ ವಿಡಿಯೋ ಮುಗ್ತದ. ಬಾಯ್.